Alpha Technologies ಅಲ್ಲಿಗೆ ನಾವು ಈಗ ಬಂದಿರುವಂತದ್ದು. ಇವರು ಕೂಡ ಇಲ್ಲಿ ಸಾಕಷ್ಟು ಇಕ್ವಿಪ್ಮೆಂಟ್ಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಸಾಕಷ್ಟು ಡೆವಲಪ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಇಲ್ಲಿ ಹೀಟ್ ಸೆನ್ಸರ್ ಇರ್ತಕ್ಕಂಥ ಬೈನಾಕ್ಯುಲರ್ಸ್ಗಳಿದು ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಕೂಡ ಗುರುತಿಸೋದಕ್ಕೆ ಸಹಾಯ ಆಗೋ ನಿಟ್ಟಿನಲ್ಲಿ ಡೆವಲಪ್ ಆಗಿರುವಂತಹ ಬೈನಾಕ್ಯುಲರ್ಸ್ಗಳ ಬಗ್ಗೆ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಮಿಸೈಲ್ ಸಿಸ್ಟಮ್ಸ್ಗಳಿರ್ಬೋದು ಅಥವಾ ಕಮ್ಯುನಿಕೇಶನ್ ಸಿಸ್ಟಮ್ ಇರ್ಬೋದು, ಹೀಗೆ ಸಾಕಷ್ಟು ವಿಧ ವಿಧವಾಗಿರ್ತಕ್ಕಂಥ ಇಕ್ವಿಪ್ಮೆಂಟ್ಸ್ ಗಳನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷ ಅಂದ್ರೆ ನಮ್ಮ ಕನ್ನಡದ್ದೇ ಸಂಸ್ಥೆ ಇದು, ಕನ್ನಡಿಗರೇ ಹುಟ್ಟಾಕಿರ್ತಕ್ಕಂಥ ಸಂಸ್ಥೆ, ಹಾಸನದ ಮೂಲದಿಂದ ಹುಟ್ಟಿರುವಂತಹ ಒಂದು ಸಂಸ್ಥೆ ಇದು. ಈ ಸಂಸ್ಥೆ ಇವತ್ತು ದೇಶಕ್ಕೆ ದೊಡ್ಡ ಮಟ್ಟದ ಕೊಡುಗೆಯನ್ನ ಕೊಡ್ತಾ ಇದೆ. ಅಲ್ಫಾ ಡಿಸೈನ್ ಟೆಕ್ನಾಲಜೀಸ್ ಈ ಸಂಸ್ಥೆಯ ಚೇರ್ಮನ್ ಹಾಗೂ ಕಳೆದ ವರ್ಷ ನ್ಯೂಸ್ ಏಟೀನ್ ಕನ್ನಡದ ವರ್ಷದ ಕನ್ನಡಿಗರು ಕೂಡ ಆದಂತಹ ಕರ್ನಲ್ ಶಂಕರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನ ಕೂಡ ಅವರ ಈ ಕಂಪನಿ ಬಗ್ಗೆ ಮಾತನಾಡ್ಸೋಣ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಈ ಅವಕಾಶ ಸಿಕ್ಕಿದ್ದಕ್ಕೆ ಭಾಳ ಸಂತೋಷವಾಯಿತು. ನೀವುಗಳು ಬಂದಿರೋದನ್ನು ನಮ್ಮ ಸ್ಟಾಲ್ಗೆ. ಇದು ಪ್ಯೂರ್ಲಿ ಇದು ಕನ್ನಡ ಸ್ಟಾಲ್. ಇದು ಇಲ್ಲಿ ದೊಡ್ಡ ದೊಡ್ಡ ಉಪಕರಣಗಳನ್ನು ಮಾಡ್ತಾ ಇದ್ದೀವಿ. ಹುಡುಗರುಗಳಿದ್ದಾರೆ, ಹುಡುಗಿಯರಿದ್ದಾರೆ. ಸೊ ನಮ್ಮಲ್ಲಿರೋದ್ರಲ್ಲಿ ಹೆಚ್ಚು ಕಡಿಮೆ ಆರುನೂರು ಜನ ಇಂಜಿನಿಯರ್ಗಳಲ್ಲಿ most of them are in ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು ಏಜ್ ಗ್ರೂಪ್ ಒಳಗೆ. ಅದರಲ್ಲಿ ನಲವತ್ತು ಪರ್ಸೆಂಟು ಹೆಣ್ಣು ಮಕ್ಕಳು. ಅವರುಗಳೆಲ್ಲರೂ ಆರ್ ಎನ್ ಡಿ ಪ್ರಾಜೆಕ್ಟ್ ಮಾಡಿ, ಆಮೇಲಿಂದ high altitude area, desert area, ಸಮುದ್ರದಲ್ಲಿ ಅದಕ್ಕೆ ಟ್ರಯಲ್ಸ್ ಎವ್ಯಾಲ್ಯೂಯೇಷನ್ಗೆ ಹೋಗಿ ಬರ್ತಾರೆ. ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು. ನಮ್ಮ ಹುಡುಗರ ಜೊತೆ ಒಳ್ಳೆ ಇಂಜಿನಿಯರ್ ಇದ್ದಾರೆ. ಆಮೇಲೆ ನಮ್ಮ ಕಂಪನಿನಲ್ಲಿ ಒಂದೇನು ಅಂದರೆ, ಬರೀ ಲೋಯರ್ ಇನ್ಕಮ್ ಗ್ರೂಪ್, ಆಮೇಲಿಂದ ಲೋಯರ್ ಮಿಡಲ್ ಕ್ಲಾಸ್ ಗ್ರೂಪ್ ಅವ್ರನ್ನ ಮಾತ್ರ ನಾವು ತಗೊಳ್ಳೋದು. ಯಾವ ಪ್ರದೇಶಕ್ಕಾಗಲೂ ಆಗಿರಲಿ, ಕರ್ನಾಟಕದಲ್ಲಿ ಎಲ್ಲಿದ್ರೂ ಆಗಲಿ, ಹೊರಗಡೆ ಇದ್ದರೂ ಸಹ ಅವರಿಗೆ ನಾವು ಉತ್ಸಾಹ ತುಂಬ್ತೀವಿ. ಅವರಿಂದ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳಿದೆ ಇವಾಗ. ಅದರದ್ದೆಲ್ಲದನ್ನು ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ ಮುಂದ್ಗಡೆ ಎಲ್ಲ. ಇದೆಲ್ಲ ಇಂಡಿಜಿನಸ್ಲಿ ಡೆವಲಪ್ಡ್ ಪ್ರಾಜೆಕ್ಟ್ಗಳು.
ಸೊ ನಾವೀಗ ನೋಡ್ತಾ ಇದ್ವಿ, ಬೈನಾಕ್ಯುಲರ್ಸ್ ನೋಡ್ತಾ ಇದ್ವಿ, ರೆಡಾರ್ ಸಿಸ್ಟಮ್ಸ್ ಗಳನ್ನ ನೋಡ್ತಾ ಇದೀವಿ, ಜೊತೆಗೆ ಸಾಕಷ್ಟು ಪ್ರೋಟೋಟೈಪ್ಸ್ ಗಳಿದಾವೆ, ಡ್ರೋನ್ಸ್ ಗಳಿದಾವೆ. ಅಂದ್ರೆ ನ್ಯೂ ಏಜ್ ವಾರ್ಫೇರ್ ಏನ್ ಬರ್ತಾ ಇದೆ ಅಥವಾ ನ್ಯೂ ಏಜ್ ಚಾಲೆಂಜಸ್ ಗಳೇನಿದಾವೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಕಷ್ಟು ಉಪಕರಣಗಳನ್ನ ನಿಮ್ಮ ಕಂಪನಿ ಕೊಡ್ತಾ ಇದೆ ಅಂತ ಅನ್ಸುತ್ತೆ.
ಸಿ, ಹೊಸ ಉಪಕರಣಗಳು ಅಂದರೆ ಮುಖ್ಯವಾದ್ದು ಒಂದನೇದು, ಹಳೆ ಎಕ್ವಿಪ್ಮೆಂಟ್ ನಮ್ಮ ಆರ್ಮಿನಲ್ಲಿ ಅಥವಾ ಏರ್ಫೋರ್ಸ್ನಲ್ಲಿ, ನೇವಿನಲ್ಲಿದೆ. ಅದನ್ನು ಹೇಗೆ ಅಪ್ಗ್ರೇಡ್ ಮಾಡಿಬಿಟ್ಟು ಈ ಪ್ರೆಸೆಂಟ್ ಜನ್ರೇಷನ್ ಸ್ಟ್ಯಾಂಡರ್ಡ್ ಹೇಗೆ ತರೋದು, ಅದು ಮುಖ್ಯವಾದ್ದು. ಯಾಕೆಂದರೆ ಅಷ್ಟು ದುಡ್ಡು ಕೊಟ್ಬಿಟ್ಟು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಆರ್ಮಿ, ನೇವಿ, ಏರ್ಫೋರ್ಸ್ನವ್ರು ತೊಗೊಂಡಿದ್ದಾರೆ. ಅದನ್ನು ಹಾಗೆ ಬಿಟ್ಬಿಟ್ರೆ ಇನ್ನೂ ಕೆಟ್ಟದಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಹೊಸದಾಗೊಂದು ಒಂದು ಜೀವ ತುಂಬಬೇಕು. ಆದ್ರ ಕೆಲಸದಲ್ಲಿ ನಾವು ಬಹಳ ಮುಂದುವರೆದಿದ್ದೀವಿ. ಪಿಚೋರಾ ಸಿಸ್ಟಮ್ ಅಂತ, Pechora surface to air missile system ಅಂತ. ಇದು ರಷ್ಯನ್ ಸಿಸ್ಟಮ್ಮು. ಇದು ರಷ್ಯನ್ ಸಿಸ್ಟಮ್ ಓಲ್ಡ್ ಸಿಸ್ಟಮ್ನಲ್ಲಿ ಎಲ್ಲವುದನ್ನು ಆಬ್ಸಲ್ಯೂಟ್ ಆಗಿಬಿಟ್ಟಿದೆ. ಆ ಕಂಟ್ರೋಲ್ ಯೂನಿಟ್ ಅಂತ ಇದರಲ್ಲಿ ಏನು ಕಂಟ್ರೋಲ್ ಯೂನಿಟ್ ಇದೆಯೋ ಅದರಲ್ಲೆಲ್ಲ ವಾಲ್ ವರ್ಷನ್ ಇರೋದು. ವಾಲ್ ವರ್ಷ ಏನು ಇಪ್ಪತ್ತೈದು ವರ್ಷಗಳ ಹಿಂದೆ ಅದನ್ನೇನು ಇಟ್ಕೊಂಡು ಇವಾಗಲೂ ನಮ್ಮ ಏರ್ಫೋರ್ಸ್ನ ನಡೆಸ್ತಾ ಇದ್ರು. ಅದಕ್ಕೆಲ್ಲ ನಾವು ಕಂಪ್ಯೂಟರೈಸ್ ಮೆಥಡಾಲಜಿ, ಹೊಸ ಎಕ್ವಿಪ್ಮೆಂಟು, ಸೆಮಿ ಕಂಡಕ್ಟರ್ ಅಥವಾ I ಸಿದು ಎಕ್ವಿಪ್ಮೆಂಟ್ದು ಹೊಸ ಸಾಫ್ಟ್ವೇರು ಅದೆಲ್ಲ ಡೆವಲಪ್ ಮಾಡಿಬಿಟ್ಟು ಈ ಸಿಸ್ಟಮ್ಗೆಲ್ಲ ಕೊಡೋದಕ್ಕೆ ಮಾಡಿದ್ದೀವಿ. ಈ ರೆಡಾರ್ ಇದೆಯಲ್ಲ, ಇದು ಬಹಳ ಮುಖ್ಯವಾದ ರೆಡಾರು. ಇದನ್ನು ನೋಡಿದರೆ ನಿಮಗೆ ಆ್ಯಕ್ಚುಲಿ ಏರ್ ಇದು ಗ್ರೌಂಡ್ನಲ್ಲಿರೋದು. ಇದನ್ನು ಏರ್ಕ್ರಾಫ್ಟಿಂದ ಮೇಲ್ಗಡೆ ನೋಡಿದರೆ ಒಳ್ಳೆ ಮರದ ಥರ ಕಾಣುತ್ತೆ ಇದು, ಗೊತ್ತಾಯ್ತೆ? ಆಪ್ರೇಷನ್ನಲ್ಲಿರೋದು. ಆಪ್ರೇಷನಲ್ಲಿ ಇದ್ದಾಗ ಇಲ್ಲದೇ ಇದ್ದಾಗ ಇದನ್ನು ಮಡಿಸ್ಕೊಂಡು ಬಿಡ್ಬೋದು. ಇದು ಮಡಿಸ್ಕೊಂಡ್ರೆ ಒಳ್ಳೆ ಉದ್ದದ್ದೊಂದು ಕಂಬದ ಥರ ಆಗ್ಬಿಡುತ್ತೆ. ಆ ಒಂದು ಮುಖ್ಯವಾದಂಥ ಇದನ್ನು ನಾವು ಹೊಸ ಟ್ರಾನ್ಸ್ಮಿಟರು, ಹೊಸ ರಿಸೀವರು, ಹೊಲ ಹೊಸವಾದ electro optics, thermal imager base system ಅದೆಲ್ಲದನ್ನು ನಾವು ಇದರಲ್ಲಿ ಹಾಕಿದ್ದೀವಿ. ಇದು ಹಾಕ್ಬಿಟ್ಟು ಇದನ್ನು ಒಂದು ಹೊಸ ಎಕ್ವಿಪ್ಮೆಂಟ್ ಥರ ಮಾಡಿದ್ದೀವಿ, ಹಳೆಯದನ್ನು ಹೊಸದಾಗಿ. ಇದರಿಂದ ಇದಕ್ಕೆ ಈ ಎಕ್ವಿಪ್ಮೆಂಟನ್ನು ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ನಡೆಸ್ಬೋದು. ಇದು ನಮ್ಮದು ಸ್ಪೆಷಾಲಿಟಿ. ಅಂದರೆ ಹಳೇ ರಷ್ಯನ್ ಎಕ್ವಿಪ್ಮೆಂಟು ಬೇಕಾದಷ್ಟಿದೆ ಆರ್ಮಿ, ನೇವಿ, ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ತೊಗೊಂಡು ಸಿಸ್ಟಮನ್ನು ಅಪ್ಗ್ರೇಡ್ ಮಾಡೋದು, ಅದು ನಂಬರ್ ಒನ್. ಈ ಏರ್ಕ್ರಾಫ್ಟ್ನಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಏರ್ಕ್ರಾಫ್ಟ್ ಬರುತ್ತೋ ಅಥವಾ ಎನಿಮಿ ಏರ್ಕ್ರಾಫ್ಟು, ಅದಕ್ಕೆ ತಿಳ್ಕೊಳ್ಳೋದಕ್ಕೆ ಒಂದು ಉಪಕರಣ ಇದೆ. ಅದರ ಹೆಸರು I F F, ಅಂದರೆ interrogator between friend and foe. ಅಂದರೆ ಇದು ಎನಿಮಿ ಏರ್ಕ್ರಾಫ್ಟು ಅಥವಾ ನಮ್ಮ ಏರ್ಕ್ರಾಫ್ಟು, ಅದಕ್ಕೆ ಒಂದು ಕೋಡೆಡ್ ಸಿಗ್ನಲ್ ನಾವು ಕಳಿಸ್ತೀವಿ.
ಇಂಟರಪ್ಟ್ ಮಾಡ್ತಾ ಇದ್ದೀನಿ. ಬಾಲಾಕೋಟ್ ಏರ್ ಸ್ಟ್ರೈಕ್ ಆದ ಬಳಿಕ ಆದಂತ ಒಂದಿಷ್ಟು ಮಿಶಾಪ್ ಅಲ್ಲಿ ಇಂಡಿಯನ್ ಓನ್ ಹೆಲಿಕಾಪ್ಟರ್ನೇ ರೆಡಾರ್ಗಳು ತಪ್ಪಾಗಿ ತಿಳ್ಕೊಂಡು, ಎನಿಮಿ ಅಂತ ತಿಳ್ಕೊಂಡು ಹೊಡೆದಾಕಿದ್ದಂತ ಉದಾಹರಣೆ ಕೂಡ ಇದೆ.
ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಅದಾಗಿದ್ದು ಸರಿ, ಅದು ತಪ್ಪೇದು. ಅದರಲ್ಲಿ ಈ ಥರ I F F fit ಮಾಡಿರಲಿಲ್ಲ, ಅದರಿಂದನೇ ಇದಾಗಿದ್ದು. ಇವಾಗ ಅದಕ್ಕೆ ನಾನು ಏರ್ಫೋರ್ಸ್ನವರು ಎಲ್ಲ ಹೆಲಿಕಾಪ್ಟರ್ಗಳು, ಎಲ್ಲ ಫೈಟರ್ ಏರ್ಕ್ರಾಫ್ಟ್ಗಳು ಎಲ್ಲ ಇಲ್ಲೇ ಇದ್ದಾರೆ. ನಮ್ಮ ಅನಂತಮೂರ್ತಿ ಅಂತ ಅವರೇ ಇದರ ಡಿಸೈನರು, ಗೊತ್ತಾಯ್ತಾ? ಇದೆಲ್ಲ ಮಾಡಿಬಿಟ್ಟು ಎಲ್ಲ ಇಂಡಿಜಿನಸ್ಲಿ ಮಾಡಿರೋದು, ನಾವು ಡಿ ಆರ್ ಡಿ ಒ ಸೇರಿಕೊಂಡು ಅದು ಮಾಡಿಬಿಟ್ಟು ಈ ಥರದ್ದು ಹೊಸ ಉಪಕರಣಗಳು ಕೊಟ್ಟಿದ್ದೀವಿ. ಆಲ್ರೆಡಿ ನಮಗೆ ಆರ್ಡರ್ ಬಂದಿದೆ, ಇನ್ನೂ ಜಾಸ್ತಿ ಆರ್ಡರ್ಗಳು ಬರುತ್ತೆ. ಇದೊಂದು. ಹಾಗೇನೇ ನೀವು ಸ್ಯಾಟಲೈಟ್ ಹೇಳ್ತೀನಿ ನಿಮಗೆ, ಬನ್ನಿ. ಇಲ್ಲಿ ಇದು ಸ್ಯಾಟಲೈಟ್ ಸಿಸ್ಟಮ್ಮು. ಈ ಸ್ಯಾಟಲೈಟ್ ಸಿಸ್ಟಮನ್ನು ನಾವು ಮೂರು very high quality, very high end ಸ್ಯಾಟಲೈಟ್ಗಳು ಮಾಡಿದ್ವಿ ನಮ್ಮ ಕಂಪ್ನಿಯವರೇನೆ. ಒಂದು ಇನ್ಸ್ಯಾಟ್ ಒನ್ ಎ ಅಂತ, ಆಮೇಲೆ ISAT two A, ISAT one H one I ಅದು ಮಾಡಿಬಿಟ್ಟು ಅದೆಲ್ಲದನ್ನು ಆಕಾಶದಲ್ಲಿದೆ. ಅದು ನ್ಯಾವಿಗೇಷನ್ ಸಿಸ್ಟಮ್ಗೆ, ಜಿ ಪಿ ಎಸ್ಗೆಲ್ಲ ಕೊಡುತ್ತೆ ಇನ್ಫಾರ್ಮೇಷನ್ ಗ್ರೌಂಡ್ಗೆ. ಅದನ್ನು ಮಾಡೋದಕ್ಕೆ ರಿಸೀವರ್ ಮಾಡಿದ್ದೀವಿ. ಆ ರಿಸೀವರ್ ಮಾಡಿಬಿಟ್ಟು ಅದನ್ನು ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಈ ಟ್ಯಾಕ್ಸಿಗಳಿಗೆ ಅಥವಾ ಬಸ್ಸುಗಳಿಗೆ ಅಥವಾ ಬೋಟ್ನಲ್ಲಿ ಇಟ್ಕೊಂಡ್ಬಿಟ್ಟು ಅದು ಎಲ್ಲಿದ್ದೀವಿ, ಏನಿದೆ ಅಂತ ಅದೆಲ್ಲ ಕೊಡುತ್ತೆ ಅದ್ರ ಡೀಟೇಲ್ಸು. ಅದಕ್ಕೆ ಈ ಸ್ಯಾಟಲೈಟ್ ಇಂಪಾರ್ಟೆಂಟು. ಇದನ್ನು ನಾವು ಮಾಡಿಬಿಟ್ಟು ಕಳಿಸಿದ್ದೀವಿ ವಿತ್ ಹೆಲ್ಪ್ ಫ್ರಮ್ ಇಸ್ರೋ. ಈ ಥರದ್ದೇ ಇವಾಗ ಸ್ಮಾಲರ್ ಸೈಜ್ ಸ್ಯಾಟಲೈಟು ಮಾಡ್ತೀವಿ. ಅದಕ್ಕೂ ಬೇಕಾದಷ್ಟು ನಮ್ಮ ಇವರಿಂದ ಬಂದಿರೋದ್ರಲ್ಲಿ, ಇಸ್ರೋದಿಂದ ಬಂದಿರೋದ್ರಲ್ಲಿ ಅದನ್ನು ಉಪಯೋಗಿಸ್ತೀವಿ. ಇವುಗಳೆಲ್ಲ ಈ ಲಾಂಚರ್ ಸಿಸ್ಟಮ್ಗಳು. ಈ ಲಾಂಚರ್ ಸಿಸ್ಟಮ್ಗಳು ಎಗೇನ್ ಇಲ್ಲಿದ್ದಾರೆ ನೋಡಿ, ಇವರುಗಳೇನೇ ಪಂಡಿತರು, ವೆಟರನ್ಸ್ ಇವರೆಲ್ಲ. ಇವರು ಮುಂಚೆ ವಿ ಎಸ್ ಎಸ್ ಸಿನಲ್ಲಿದ್ದರು, ಗೊತ್ತಾಯ್ತಾ, ವೇಣುಗೋಪಾಲ್ ಅಂತ. ಅವರು ಇವಾಗ ನಮ್ಮ ಇದರಲ್ಲಿ ತ್ರಿವ್ಯಾನ್ ತಿರುವನಂತಪುರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಅದಕ್ಕೆ ಅವರು ಇನ್ಚಾರ್ಜು. ಅದನ್ನೆಲ್ಲ ಮಾಡಿಬಿಟ್ಟು ಮುಂದಕ್ಕೆ ತರ್ತಿದ್ದಾರೆ. ಇದರದ್ದು ಇದು ಜಿ ಎಸ್ ಎಲ್ ವಿ ಇದು. ಅದೇ ಥರ ಎಸ್ ಎಸ್ ಎಲ್ ವಿದು ಪಾರ್ಟ್ಸ್ ಮಾಡಿದ್ದೀವಿ ನಾವು. ಮಾಡಿಬಿಟ್ಟು ಇಸ್ರೋಗೆ ಅಥವಾ ಎಚ್ ಎಲ್ ಕೊಡ್ತೀವಿ, ಅವ್ರು ಅಸೆಂಬಲ್ ಮಾಡ್ತಾರೆ. ಈಗ ನಮಗೇನೇ ಇದು ಮಾಡೋದಕ್ಕೆ what is called as S S L V, that is small size launch vehicle, ಅದರಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಅದೇ ಥರ ಇದು ಆಕಾಶಯಾನ್ ಪ್ರಾಜೆಕ್ಟ್. ಇದು ಆಕಾಶಯಾನ್ನಲ್ಲಿ ನಮ್ಮದು ಅಸ್ಟ್ರೋನಾಟು ಅಸ್ಟ್ರೋನಾಟ್ ಕೂತ್ಕೊಂಡು ವಾಪಸ್ ಬರೋದಕ್ಕೆ ಇದನ್ನು ಕ್ರೂ ಮಾಡ್ಯೂಲ್ ಫೇರಿಂಗ್ಸ್ ಅಂತ ಕರೆಯೋದು, ಸಿ ಎಮ್ ಎಫ್. ಅದನ್ನು ನಾವೇ ಮಾಡಿರೋದು. ನಮ್ದು ಇಲ್ಲೊಂದು ಫ್ಯಾಕ್ಟ್ರಿ ಇದೆ, ಇಲ್ಲೂ ಮಾಡ್ತೀವಿ, ತಿರುವನಂತಪುರಂನಲ್ಲೂ ಮಾಡ್ತೀವಿ. ಮಾಡಿಬಿಟ್ಟು ಇವಾಗ ಗಗನ್ಯಾನ್ ಮಾಡಿದಾಗ ಇದರೊಳಗೇನೆ ಕೂತ್ಕೊಂಡ್ಬಿಟ್ಟು ಅವನು ರಿಲೀಸ್ ಆಗಿಬಿಟ್ಟು ಅವನು ಸಮುದ್ರಕ್ಕೆ ಬಂದಾಗ ಪ್ಯಾರಾಶೂಟ್ ಓಪನ್ ಆಗಿಬಿಟ್ಟು ಬರೋದೇ ಇದು. ಇದನ್ನು ಮಾಡಿರೋದೇ ನಾವು, ಗೊತ್ತಾಯ್ತೆ. ಇದು ಸಕ್ಸಸ್ಫುಲ್ ಆಗುತ್ತೆ ಅಂತ. ಇಲ್ಲಿ ನಮ್ಮ ತಿರುವನಂತಪುರಂದು ಬೇಕಾದಷ್ಟು ಪ್ರಾಡಕ್ಟ್ಗಳೆಲ್ಲ ಇದೆ, ಅದನ್ನು ತೋರಿಸಿದ್ದೀವಿ. ಇದೆಲ್ಲ ಭಾಳ ಇಂಪಾರ್ಟೆಂಟ್ ಪ್ರಾಜೆಕ್ಟ್ಗಳು. ಒಂದಾಗತ್ಲು ಒಂದು ಒಂದಾಗತ್ಲು ಒಂದು ಇದೇ ಮಾಡ್ತೀವಿ. ಅದೇ ಥರ ಸ್ಯಾಟಲೈಟ್ದು ಕಮ್ಯುನಿಕೇಷನ್ಸ್ದು ಬೇಕಾದಷ್ಟು ಕೆಲಸಗಳು ಮಾಡಿದ್ದೀವಿ. ಗ್ರೌಂಡ್ ಸ್ಟೇಷನ್ದು ಅದರದ್ದೆಲ್ಲ ಇಲ್ಲೇ ಇದೆ. So this is unmanned aerial vehicle ಅಂತ. ಇದರದ್ದು ಎರಡು ವಿಧದಿದೆ. ಒಂದು ಸುಮ್ಮನೆ ಸರ್ವೆಲೆನ್ಸ್ ಮಾಡೋದು, ಇನ್ನೊಂದು ಇನ್ನೊಂದು ಕಡೆಗೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡೋದು, ಸ್ಕೈ ಸ್ಟ್ರೈಕರ್ ಅಂತ ಹೇಳ್ತಾರೆ. ಅದೆರಡೂ ನಮ್ಮ ಆರ್ಮಿಯವರು, ಏರ್ಫೋರ್ಸ್ನವರು ತಗೊಂಡಿದ್ದಾರೆ. ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದೆ. ಇದನ್ನು ಆ ಸ್ಕೈ ಸ್ಟ್ರೈಕರ್ ಇದ್ರೆ ಏನಪ್ಪ ಅಂದರೆ, ಇವಾಗ ನಮ್ಮ ಬಾಲಕೋಟ್ ಅಂತ ನೀವು ಹೇಳಿದ್ರಿ, ಬಾಲಕೋಟ್ನಲ್ಲಿ ಏನಾಯಿತು, ನಮ್ಮ ಫೈಟರ್ ಏರ್ಕ್ರಾಫ್ಟ್ ಹೋಗ್ಬಿಟ್ಟು ಅದ್ರ ಹತ್ರ ಹೋಗ್ಬಿಟ್ಟು ಆ ಜಾಗಕ್ಕೆ ಅಲ್ಲಿಂದ ಬಾಂಬ್ ಹಾಕಿ ವಾಪಸ್ ಬರಬೇಕಾಯ್ತು. ಇದರಲ್ಲಿ ಏನು ಅಂದರೆ, ಇದು ಹೋಗಿದ್ದೇನೆ ನೂರು ಕಿಲೋಮೀಟ್ರು, ನೂರಿಪ್ಪತ್ತೈದು ಕಿಲೋಮೀಟ್ರ್ ಹೋಗುತ್ತೆ, ಅಲ್ಲೇ ಎಕ್ಸ್ಪ್ಲೋಡ್ ಆಗಿಬಿಡುತ್ತೆ. ಅಲ್ಲಿ ಹೋಗ್ಬಿಟ್ಟು ಯಾವುದು ಒಂದು ಒಂದು ಗ್ರೌಂಡ್ ಸಪೋರ್ಟ್ ಸಿಸ್ಟಮ್ ಇದೆ, ಅಥವಾ ಅಲ್ಲಿ ಟ್ರೈನಿಂಗ್ ಮಾಡ್ತಾ ಇದೆ ಟೆರರಿಸ್ಟು, ಅಥವಾ ಬಿಲ್ಡಿಂಗ್ಗಳಿದೆ, ಅದನ್ನು ಡಿಸ್ಟ್ರಾಯ್ ಮಾಡಿಬಿಡುತ್ತೆ. ಇದು ಡಿಸ್ಟ್ರಾಯ್ ಆಗುತ್ತೆ. ಬಟ್ ಏನು ಅಂದರೆ ಇದರಲ್ಲಿ ಪೈಲಟು ಗಿಲೆಟ್ ಏನಿಲ್ಲ, ಕಂಪ್ಲೀಟ್ಲಿ ಆಟೋಮ್ಯಾಟಿಕಲಿ ಕಂಟ್ರೋಲ್. ಅದನ್ನು ನಾವು ಮಾಡ್ತಾ ಇದ್ದೀವಿ ನಮ್ಮ ಒಂದು ಫ್ಯಾಕ್ಟ್ರಿನಲ್ಲಿ ಇಲ್ಲಿ, ಗೊತ್ತಾಯ್ತೆ. ಅದಕ್ಕೆ ಆಪ್ಟೋ ಎಲೆಕ್ಟ್ರಾನಿಕ್ ಸಿಸ್ಟಮ್ ಇದೆ, ಇದೆಲ್ಲ ಬೇಸ್ ಇದೆ. ಇದನ್ನು ಎಕ್ಸ್ಪೋರ್ಟು ಮಾಡಿದ್ದೀವಿ, ಒಂದು ಐನೂರು ನಂಬರ್ ಎಕ್ಸ್ಪೋರ್ಟ್ ಮಾಡಿದ್ದೀವಿ through an Israeli company called as Elbit. ಅದರ ಮೂಲಕ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಈ ಥರದ್ದೆಲ್ಲ ನಡೆದಿದೆ. ಇಲ್ಲಿಟ್ಟಿರೋದು ಬಹಳ ದೊಡ್ಡ ರೆಡಾರ್ ಇದು. ಬನ್ನಿ, ಇದರದ್ದು V U H F radar ಅಂತ ರಷ್ಯಾದು ಹಳೆಯ ಸಿಸ್ಟಮ್ ಇತ್ತು. ಆ ಹಳೆಯ ಸಿಸ್ಟಮ್ ಜಾಗದಲ್ಲಿ ಇದು ಹೊಸ ಸಿಸ್ಟಮ್ಮು. ಇದನ್ನು ನಮ್ಮವರೇನೆ ಮಾಡಿರೋದು. ಇದರಲ್ಲಿ ಇಲ್ಲೆಲ್ಲ ಹಾಕಿರೋದೆಲ್ಲ ಟಿ ಆರ್ ಮಾಡ್ಯೂಲ್ಸ್ ಅಂತ, ಟ್ರಾನ್ಸ್ ರಿಸೀವ್ ಮಾಡ್ಯೂಲ್ಸ್ ಅಂತ. ಅದನ್ನು ನಮ್ಮ ಫ್ಯಾಕ್ಟ್ರಿ ಒಂದು ಹೈದರಾಬಾದ್ನಲ್ಲಿದೆ, ಅದರದ್ದು ಮಾಡ್ಬಿಟ್ಟು ಕೊಟ್ಟಿರೋದು. ಇದರದ್ದು ಒಂದು ರೆಡಾರ್ ಸ್ಟೇಷನ್ ಇದೆ. ಇದು ಪೂರ್ತಿ ಇದನ್ನು ಮುಚ್ಚಿಬಿಟ್ಟು ಇದ್ರ ಮೇಲೆ ಹೀಗೆ ಮಲ್ಕೊಂಡು ಮಾಡಿದರೆ ಒಂದು ಒಂದು ತ್ರೀ ಟನ್ ವೆಹಿಕಲ್ ಥರನೇ ಕಾಣುತ್ತೆ. ಅದನ್ನು ಮಾಡಿಬಿಟ್ಟು ಆಮೇಲಿಂದ ಹೀಗೆ ಎತ್ತಿದರೆ ಅದು ಎತ್ಬಿಟ್ಟು ಪೂರ್ತಿ ಅಗಲ ಆಗುತ್ತೆ, ಉದ್ದ ಆಗುತ್ತೆ. ಇದರಿಂದ ರೆಡಾರ್ ಉಪಯೋಗಿಸೋದು.
ಆ ರೆಡಾರ್ ಇರ್ಬೋದು, ಈ ಈ ರೆಡಾರ್ ಇರ್ಬೋದು, ಕ್ಯಾಮೋಫ್ಲಾಜ್ ಅಲ್ಲಿ ತುಂಬಾ
ಕ್ಯಾಮಫ್ಲಾಜ್. ಇದೂ ಒಂದು ರಷ್ಯನ್ ರೆಡಾರ್ ಇದೆ, ಅದನ್ನು ಇದನ್ನು ರೀಪ್ಲೇಸ್ ಮಾಡುತ್ತಿದ್ದು. ಇದು ಹೊಸ ರೆಡಾರ್. ಇದನ್ನು ಇವಾಗ ಏರ್ಫೋರ್ಸ್ನವರು ಮೂರು ಪಾಲು ಇದನ್ನೇ ತಗೋತಾರೆ. ಆರು ನಂಬರ್ ನಮ್ಗೆ ಆರ್ಡರ್ ಇದೆ.
ಈಗ ಆಸ್ಟ್ರೋನಾಟ್ಸ್ಗಳು ಅದರಲ್ಲಿ ಬಂದಾಗ ಆ, ಸಾಕಷ್ಟು ಚಾಲೆಂಜಸ್ ಅಂತೂ ಇದ್ದೇ ಇರುತ್ತೆ.
ಹೌದು.
ಫಸ್ಟ್ ಟೈಮ್ ಇಂಡಿಯಾ ಎವರ್ ಒಬ್ಬ ಆಸ್ಟ್ರೋನಾಟ್ನ ಕಳಿಸ್ತಾ ಇರುವಂತದ್ದು. ಸೊ ಈ ಮಾಡೆಲ್ ಅಲ್ಲಿ ಏನ್ ಚಾಲೆಂಜಸ್ ನಿಮಗೆ ಎದುರಾಗಿರುತ್ತೆ ಅಥವಾ ಯಾವ ರೀತಿಯಾದಂತ ಬೆಂಚ್ ಮಾರ್ಕ್ ಅನ್ನ ಕೊಟ್ಟಿರ್ತಾರೆ?
ಸಿ, ಮುಖ್ಯವಾದ ಏನು ಅಂದರೆ ಇದು ಸ್ಪೇಸಿಗೆ ಕಳಿಸೋದೊಂದು ಆ ಒಂದು ಅರ್ತ್ ಗ್ರಾವಿಟಿ ಇದೆಯಲ್ಲ, ಅದನ್ನು ತಪ್ಪಿಸ್ಕೊಂಡು ಸೇ ಸ್ಪೇಸ್ಗೆ ಹೋಗ್ಬೇಕು. ಅವಾಗ ಬೇಕಾದಷ್ಟು ಹೀಟ್ ಜನರೇಟ್ ಆಗುತ್ತೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕು. ಆಮೇಲೆ ವಾಪಸ್ ಬರಬೇಕಾದ್ರೆ ಅದೇ ಒಂದು ಅಯನೋಸ್ಫಿಯರ್ ಇರುತ್ತೆ, ಟ್ರೋಪೋಸ್ಕ್ಯಾಟ್ ಇರುತ್ತೆ, ಅದನ್ನು ಒಳಗಡೆಯಿಂದ ಹೋಗ್ಬಿಟ್ಟು ಎಗೇನ್ ಬರಬೇಕಾದ್ರೂ ಹೀಟ್ ಜನರೇಟ್ ಆಗುತ್ತೆ. ಅದನ್ನು ತಡ್ಕೊಳ್ಳೋದಕ್ಕೋಸ್ಕರ ಹೀಟ್ ಶೀಲ್ಡ್ ಅಂತ ಒಳಗಡೆ ಕೊಟ್ಟಿರ್ತೀವಿ. ಅದಿಲ್ಲದೆ ಹೋದರೆ ಅಲ್ಲಿರೋ ಅಸ್ಟ್ರೋನಾಟ್ರೂ ತೊಂದರೆ ಆಗುತ್ತೆ ಅವನಿಗೆ. ಅದಕ್ಕೋಸ್ಕರ ಇದು ಮಾಡಿಬಿಟ್ಟು ಆಮೇಲೆ ಇದ್ರ ಒಳಗಡೆನಲ್ಲಿ ಎಲ್ಲ ಉಪಕರಣಗಳು ಹಾಕ್ತಾರೆ. ಇದು ಕಂಪ್ಲೀಟಾಗಿ ನಾವು ಮಾಡೋದು, ಇದನ್ನು ಎಕ್ವಿಪ್ಮೆಂಟ್ ಮಾಡೋದು. ಇದ್ರ ಒಳಗಡೆ ಸೀಟು, ಆಮೇಲಿಂದ ತಿಂಡಿ ತಿನ್ನೋದಕ್ಕೆ ಅದು ಇದು ಅದರದ್ದೆಲ್ಲ ಅಳವಡಿಸೋದು ಬೇರೆಯವ್ರು ಮಾಡ್ತಾರೆ. ಅದು ವಿ ಎಸ್ ಎಸ್ ಸಿ ಇದೆಯಲ್ಲ, ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್,
ಇದರದ್ದು ಆಕ್ಚುಯಲ್ ಸೈಜ್ ಏನಿರುತ್ತೆ ಇದರದ್ದು?
ಇದರದ್ದು ಒಂದು ಇದರ ಒಂದು ಇಪ್ಪತ್ತರಷ್ಟು, ಇದರ ಇಪ್ಪತ್ತರಷ್ಟು ಇರುತ್ತೆ, ಗೊತ್ತಾಯ್ತೆ. ಅದರಷ್ಟು ಅದಷ್ಟು ಅದ್ರದ್ದು ಇದೊಂದು ಮಾಡೆಲ್ ಮಾಡಿದ್ದೀವಿ. ಅದು ಅಷ್ಟೇ, ಆ ರೆಡಾರ್ ನೋಡಿದ್ವಲ್ಲ, ಅದೂ ಹಾಗೆ ಒಂದು ಇಪ್ಪತ್ತರಷ್ಟಿದೆ. ಟ್ವೆಂಟಿ ಟು ಒನ್ ಮಾಡಿದ್ದೀವಿ. ಇದು ಥರ್ಟಿ ಟು ಒನ್ ಇದು, ಗೊತ್ತಾಯ್ತೆ. ಆ ಥರದ್ದು ಮಾಡ್ಬಿಟ್ಟು ಕಳಿಸಿದ್ದೀವಿ ನಾವು. ಓಕೆ.
Thank you so much Colonel Shankar ಅವರೇ, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ.
ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರಿಂದ ನಿಮ್ಮ ಮೂಲಕ ನಮ್ಮ ಜನಗಳು ಯಾರು ನೋಡ್ತಾರೋ, ನಿಮ್ಮ ಟಿ ವಿನಲ್ಲಿ ನೋಡ್ತಾರೋ, ನಿಮ್ಮ ಟಿ ವಿ ಭಾಳ ಫೇಮಸ್ಸು, ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಸೊ ವೀಕ್ಷಕರೇ, ನೋಡ್ತಾ ಇದ್ವಿ ಹೇಗೆ ಒಂದು ದೇಶ ಅಭಿವೃದ್ಧಿ ಆಗಬೇಕಾದಾಗ ಅಥವಾ ಒಂದು ದೇಶಕ್ಕೆ ಇರ್ತಕ್ಕಂಥ ಚಾಲೆಂಜಸ್ಗಳನ್ನು ಎದುರಿಸಬೇಕಾದಾಗ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮದೇ ಆದಂಥ ಕೊಡುಗೆಯನ್ನ ಕೊಡಬೇಕಾಗತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅದ್ಭುತ ಕೊಡುಗೆಯನ್ನ ಈ ಸಂಸ್ಥೆ ಕೂಡ ಕೊಡ್ತಾ ಇದೆ. ಕರ್ನಲ್ ಶಂಕರ್ ಅವರ ಮಾತನ್ನ ಕೇಳಿದ್ವಿ. ಸುಮಾರು ಎಂಬತ್ನಾಲ್ಕರಿಂದ ಎಂಬತ್ತೈದು ವಯಸ್ಸವರು, ಅಂತ ಒಂದು ವಯಸ್ಸಿನ ಇಳಿ ವಯಸ್ಸಿನಲ್ಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಒಂದು ಕನ್ವಿಕ್ಷನ್ ಇಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೊಡ್ಡ ಸಂಸ್ಥೆಯನ್ನ ಕಟ್ಟಿ ಅಲ್ಲಿ ಸಾಕಷ್ಟು ಜನರಿಗೆ ಉದ್ಯೋಗಾವಕಾಶದ ಜೊತೆಗೆ ಭಾರತದ ಭದ್ರತೆಗೂ ಕೂಡ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ರಾಘವೇಂದ್ರ ಗುಡಿ, ನೋಡ್ತೀರಿ News eighteen Kannada.